ಸಾಹಿತಿ ಡಾಕ್ಟರ್ ನಾ D'souza ಅವರಿಗೆ ಪಂಪ ಪ್ರಶಸ್ತಿ ದೊರೆತ ಹಿನ್ನೆಲೆ ಸಾಗರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ನಾ D'souza ಅವರ ನಿವಾಸಕ್ಕೆ ಭೇಟಿ ನೀಡಿ ಅಭಿನಂದನೆ ಸಲ್ಲಿಸಿದರು. ಸಾಹಿತಿ ನಾ D'souza ರವರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ ಸಂತೋಷ ವ್ಯಕ್ತಪಡಿಸಿದರು.
ಒಂದೇ ನಿಮಿಷ, ಒಂದು ಫೋಟೋ ತಗೊಡ್ತೀವಿ.
ನಿಜವಾಗ್ಲೂ ಖುಷಿಯಾಗುತ್ತೆ. ನಮ್ಮ ನಾಡಿನ ಹೆಮ್ಮೆಯ ಕವಿಗಳು, ಸಾಗರಕ್ಕೆ ಒಂದು ಕೀರ್ತಿ ತಂದುಕೊಟ್ಟಂತ ಒಬ್ಬ ಹೆಮ್ಮೆಯ ಕವಿಗಳಿಗೆ, ನಮ್ಮ ನಾ D'souza ಅಂತ ಒಬ್ಬರಿಗೆ ಪಂಪ ಪ್ರಶಸ್ತಿ ಬಂದಿರೋದು ಸಾಗರಕ್ಕೆ ಒಂದು ಕಿರೀಟ ಬಂದಾಗಿದೆ ನಮ್ಗೆ. ಬಹುಶಃ ಅವ್ರಿಗೆ ಏನು ಹೊಸ್ತೇನಲ್ಲ, ಅವರಿಗೆ ಬಹಳಷ್ಟು ಪ್ರಶಸ್ತಿಗಳು ಸಿಕ್ಕಿದೆ. ಆದ್ರೆ ಇವತ್ತು ಪಂಪ ಪ್ರಶಸ್ತಿ ಕೊಟ್ಟು 5 ಲಕ್ಷ ರೂಪಾಯಿಯನ್ನು ಘೋಷಣೆ ಮಾಡೋದಕ್ಕೆ ನಾನು ನಿಜವಾಗ್ಲೂ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಬಹಳ ಖುಷಿ ಆಯ್ತು. ನಮ್ಮ ಈ ಒಂದು ಸಾಗರ ಕ್ಷೇತ್ರಕ್ಕೆ ಸಿಕ್ಕಿರೋದು ನಮಗೆಲ್ಲರಿಗೂ ಹೆಮ್ಮೆ ಅನಿಸ್ತದೆ.
ನಾಡಿನ ಜನಕ್ಕೆ ನನ್ನ ಅನಂತ ಕೃತಜ್ಞತೆಗಳನ್ನು ನಾನು ಹೇಳ್ತಾ ಇದ್ದೀನಿ. ನನ್ನನ್ನು ಸಾಕಿದ್ದು, ಈವರೆಗೂ ಕಾಪಾಡಿಕೊಂಡು ಬಂದಿರುವುದು ಸಾಗರದ ಮಹಾಜನತೆ. ಈ ಜನತೆಗೆ ನನ್ನ ಕೃತಜ್ಞತೆಗಳನ್ನು ಹೇಳದೇ ಇದ್ರೆ ತಪ್ಪಾಗುತ್ತೆ. ಅವರಿಗೆ ಸಹಸ್ರ ಸಹಸ್ರ ಸಾಷ್ಟಾಂಗಗಳು. ಹಾಗೆಯೇ ಕರ್ನಾಟಕ ಸರ್ಕಾರ ಈ ಪ್ರಶಸ್ತಿಯನ್ನು ಕೊಡುವುದರ ಮೂಲಕ ನನ್ನನ್ನು ಇನ್ನೂ ಬೆಳೆಸಿದೆ, ಇನ್ನೂ ಬೆಳಕಿಗೆ ತಂದಿದೆ. ಕರ್ನಾಟಕ ಸರ್ಕಾರಕ್ಕೂ ನನ್ನ ಕೃತಜ್ಞತೆಗಳನ್ನು ನಾನು ಹೇಳ್ತಾ ಇದ್ದೀನಿ. ಕನ್ನಡ ಜನ ತಮ್ಮ ಭಾಷೆಯ ಬಗ್ಗೆ, ತಮ್ಮ ಸಂಸ್ಕೃತಿಯ ಬಗ್ಗೆ ತೋರಿಸ್ತಾ ಇರುವಂತಹ ಆಸಕ್ತಿ ಬಹಳ ಕಡಿಮೆ ಅಂತ ನನಗೆ ಅನಿಸುತ್ತೆ. ಬೇರೆ ಪ್ರಾಂತದವರನ್ನು ಹೋಲಿಸಿ ನೋಡುವಾಗ ಕನ್ನಡಿಗರಲ್ಲಿ ಇರುವಂತಹ ಅಭಿಮಾನ ಬಹಳ ಕಡಿಮೆ ಅಂತ ನನಗೆ ತೋರ್ತಾ ಇದೆ. ಈ ಅಭಿಮಾನ ಹೆಚ್ಚಾಗಬೇಕು. ನಾವು ಕನ್ನಡ ಭಾಷೆಯನ್ನು ಬೆಳೆಸಬೇಕು. ಆ ಮೂಲಕ ಕನ್ನಡ ಸಂಸ್ಕೃತಿಯನ್ನು ಎತ್ತಿ ಹಿಡಿಬೇಕು. ಈ ಕೆಲಸವನ್ನು ಯಾವತ್ತು ಕನ್ನಡಿಗರು ಮಾಡ್ತಾರೆ, ಅವತ್ತು ನಿಜವಾಗಿಯೂ ಅವರು ಪಂಪ ಮಹಾಕವಿಯನ್ನ ಗೌರವಿಸಿದ ಹಾಗೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಷ್ಟು ಮಾತುಗಳನ್ನು ಹೇಳಿ ನಾನು ಈ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಿಮಗೆಲ್ಲರಿಗೂ ನಮಸ್ಕಾರ.